ಜಮಖಂಡಿ ತಾಲೂಕಿನ ಯುವ ಕಾಂಗ್ರೆಸ್ ಮುಖಂಡರು ಹಾಗೂ Indian National Trade Union Congress ವಿಭಾಗದ ಬಾಗಲಕೋಟೆ ಜಿಲ್ಲೆಯ ಅಧ್ಯಕ್ಷರಾದ ತೌಫಿಕ್ ಮೌಲಾಸಾಬ ಪಾರ್ಕ್ನಹಳ್ಳಿ ಇವರು ಸರಿಸುಮಾರು ಇಪ್ಪತ್ತು ವರ್ಷದಿಂದ ಸಮಾಜ ಸೇವೆಯನ್ನ ಮಾಡಿರುವುದನ್ನ ಗಮನಿಸಿ ಮದರ್ ತೆರೇಸಾ ಯೂನಿವರ್ಸಿಟಿಯವರು ಡಾಕ್ಟರೇಟ್ ಪದವಿಯನ್ನ ಕೊಟ್ಟು ಸನ್ಮಾನಿಸಿದ್ದಕ್ಕಾಗಿ ಆ, ತೌಫಿಕ್ ಪಾರ್ಥನಹಳ್ಳಿ ಅಭಿಮಾನಿ ಬಳಗದವರು ಮತ್ತು ಸಮಾಜದ ಮುಖಂಡರು ಹಾಗೂ ಯುವಕ ಮಿತ್ರರು ಸೋಮವಾರ ದಿನಾಂಕ ಒಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಸರಿಸುಮಾರು ಎಂಟು ಗಂಟೆಗೆ ಪಟಾಕಿ ಸಿಡಿಸಿ ಮೆರವಣಿಗೆ ಮೂಲಕ ಸಂಭ್ರಮಾಚರಣೆ ಮಾಡಿ ಟಿಪ್ಪು ಸುಲ್ತಾನ್ ಸರ್ಕಲ್ಗೆ, ಅಂದರೆ ಟಿಪ್ಪು ಸುಲ್ತಾನ್ ವೃತ್ತಕ್ಕೆ ಮಾಲಾರ್ಪಣೆ ಮಾಡಿ ಗೌರವ ವಂದನೆಗಳನ್ನು ಸಲ್ಲಿಸಿದ್ದಾರೆ. Bureau report, D D nine news Kannada, Jamkhandi.
ಎಲ್ಲರಿಗೂ ನಮಸ್ಕಾರಗಳು. ಸುಮಾರು ನಾನು ಒಂದು ಇಪ್ಪತ್ತ ವರ್ಷದಿಂದ ಸಮಾಜ ಸೇವೆಯನ್ನು ಮಾಡ್ಕೋತ ಬಂದಿದ್ದು, ಅದನ್ನು ನೋಡಿ ಮತ್ತು ಸಮಾಜ ಕಾರ್ಯಗಳನ್ನು ಮತ್ತು ನಾವು ಮಾಡುವಂತ ಕೆಲಸಗಳನ್ನು ನೋಡಿ ಅಬ್ಸರ್ವ್ ಮಾಡಿ ಮದರ್ ಥೆರೆಸಾ ಯೂನಿವರ್ಸಿಟಿದವರು ನನಗೆ ಡಾಕ್ಟರೇಟ್ ಪದವಿಯಿಂದ ಸನ್ಮಾನಿಸಿದಾರ. ಅದಕ್ಕೆ ನಾ ಅವ್ರಿಗ ಧನ್ಯವಾದ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ಅವರು ಮೊದ್ಲಿಂದ ಸಮಾಜ ಸೇವೆ ಮಾಡೋದ್ ನೋಡಿ ನನಗ್ ಪದವಿಯನ್ನು ನೀಡಿದಾರ. ಆದ್ರೆ ನನಗೆ ಹಿಂಗ ಅನಸ್ತೈತಿ, ಇವತ್ತಿನ ದಿವಸ ನನಗ್ ನೋಡುವಂತ ದೃಷ್ಟಿ ಎಲ್ಲರದು ಮತ್ತ ಚೇಂಜ್ ಆಗಿ ಡಬಲ್ ಡಬಲ್ ಜವಾಬ್ದಾರಿಯನ್ನು ನನ್ನ ಮೇಲೆ ಬಂದೈತಿ ಅನ್ನುವಾಗ ನನಗೆ ಅನಸ್ತೈತಿ. ಮತ್ತ ಬರುವಂತ ದಿನಗಳಲ್ಲಿ ನಾನು ಇದನ್ನೇ ಸಮಾಜ ಸೇವೆ ಮಾಡ್ಕೊಂಡು ಬಂದೀನಿ. ನಮ್ಮ ದೇಶದಲ್ಲಿ ಮತ್ತು ನಮ್ಮ ಕ್ಷೇತ್ರದಲ್ಲಿ ಬಹಳಷ್ಟು ಬಹಳಷ್ಟು ಕಡಿಮೆ ಎಜುಕೇಶನ್ ನಲ್ಲಿ ವಂಚಿತರು ಬಹಳಷ್ಟು ಜನ ಅದಾರ. ಅದಕ್ಕ ಕಡಿ ಬಡವರಿಗೆ ಎಜುಕೇಶನ್ ಪರವಾಗಿ ಬೇಕಾದಂತ ತೊಂದರೆ ಬಂದ್ರು, ಮತ್ ಹಾಸ್ಪಿಟಲ್ದ ಏನಾದ್ರೂ ತೊಂದರೆ ಬಂದ್ರು ಯಾವತ್ತು ನಾ ಜವಾಬ್ದಾರಿ ಜವಾಬ್ದಾರಿಯಲ್ಲಿ ಈ ಕೆಲಸವನ್ನು ಮಾಡ್ತೀನಿ ಅನ್ನುವಂಥದ್ದು ಮಾತುಗಳನ್ನು ತಮಗೆಲ್ಲರಿಗೂ ಹೇಳಕ್ ಬಯಸ್ತೀನಿ.